ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಕೋನಗಳ ಬಗ್ಗೆ ಕಲಿತೇವೆ. ಕೋನಗಳ ಬಗ್ಗೆ. ಈ ವಿಡಿಯೋದಲ್ಲಿ ನಾವು ಕೋನಗಳ ವಿಧಗಳನ್ನು ತಿಳಿದುಕೊಳ್ತೇವೆ. ಕೋನಗಳ ವಿಧಗಳು. ಕೋನ ಹೇಗೆ ಉಂಟಾಗುತ್ತೆ ಅಂತ ನಿಮಗೆ ಗೊತ್ತು. ಓ ಎ ಅನ್ನುವಂಥ ಒಂದು ರೇಖೆ ಇದ್ದರೆ, ಒಂದು ಕಿರಣ ಇದ್ದರೆ, ಅದನ್ನು ನಾವು ಓ ಬಿಂದುವಿನ ಮೇಲೆ ಹೀಗೆ ಏನು ಸುತ್ತ ಸುತ್ತಿಸ್ಲಿಕ್ಕೆ ಶುರು ಮಾಡಿದಾಗ ಇಲ್ಲಿ ಒಂದು ಕೋನ ಉಂಟಾಗುತ್ತೆ. ಆ ಕೋನವನ್ನು ಅಳೆಯೋದು ಇದು. ಇಲ್ಲಿ ಎಷ್ಟಿರುತ್ತೋ ಅದನ್ನು ಅಷ್ಟು ಕೋನ ಅಂತ ಹೇಳ್ತೇವೆ. ಆ ಕೋನವನ್ನು ಅಳೆಯೋಲಿಕ್ಕೆ ನಾವು ಡಿಗ್ರಿಯ ಡಿಗ್ರಿಯಿಂದ ಡಿಗ್ರಿ ಅನ್ನೋದು ಆ ಕೋನವನ್ನು ಅಳೆಯುವ ಒಂದು ಮಾಪಕ. ಕೋನ ಮಾಪಕ ಹೇಗಿರುತ್ತೆ ನಿಮಗೆಲ್ಲ ಗೊತ್ತೇ ಇದೆ, ಹೀಗಿರುತ್ತೆ. ಹೀಗೆ ಇದರಲ್ಲಿ ಸೊನ್ನೆ, ನೂರ ಎಂಬತ್ತು, ಇಲ್ಲಿ ಇಲ್ಲಿ ತೊಂಬತ್ತು, ಇಲ್ಲಿ ನಲವತ್ತೈದು, ಇಲ್ಲಿ ನೂರ ಮೂವತ್ತೈದು ಡಿಗ್ರಿಗಳು ಇರುತ್ತೆ. ಇಲ್ಲಿ ಸೊನ್ನೆ ಡಿಗ್ರಿ ಇರುತ್ತೆ. ಅದನ್ನು ಅಳೆಯೋದು ಹೇಗೆ? ಈ ಸೊನ್ನೆ ಬಿಂದುವನ್ನು ಇದ್ರ ಮೇಲಿಟ್ಟು ಈ ಓ ಎ ಇದ್ರ ಮೇಲೆ ನಿಲ್ಲೋ ಹಾಗೆ ಮಾಡಿದ್ರೆ ಓ ಬಿ ಎಲ್ಲಿ ಹೋಗಿ ನಿಲ್ಲುತ್ತೋ ಅಷ್ಟು, ಇಲ್ಲಿ ಯಾವ ಪಾಯಿಂಟ್ ಇರುತ್ತೋ ಅಷ್ಟು ಡಿಗ್ರಿ ಅಂತ ಹೇಳ್ಬೋದು. ಈಗ ಓ ಬಿ ಸರಿಸುಮಾರು ಓ ಎ ಬಿ ಅಥವಾ ಎ ಒ ಬಿ, ಕ್ಷಮಿಸಿ ಇದು ಎ ಒ ಬಿ, ಹೀಗೆ ಅಥವಾ ಹೀಗೆ ಸಹ ಬರೆಯಬಹುದು. ಇದನ್ನೆಲ್ಲ ನಾವು ಹಿಂದಿನ ವಿಡಿಯೋದಲ್ಲೇ ನೋಡಿದ್ದೇವೆ. ಇದು ಸರಿಸುಮಾರು ನಲವತ್ತು ಡಿಗ್ರಿ ಇರ್ಬೋದು. ಸರಿಸುಮಾರನ್ನು ಈ ರೀತಿ ಬರೀ ನಲವತ್ತು ಡಿಗ್ರಿ ಇರ್ಬೋದು ಅಂತ ಹೇಳ್ತೇವೆ. ಈ ಡಿಗ್ರಿ ಅನ್ನೋದು ಎಷ್ಟು ಇರುತ್ತಲ್ಲ ಅದರ ಮೇಲೆ, ಈ ಡಿಗ್ರಿ ಅನ್ನೋದು ಎಷ್ಟು ಇರುತ್ತಲ್ಲ ಅದರ ಮೇಲೆ ನಾವು ಕೋನಗಳ ವಿಧಗಳನ್ನು ಮಾಡ್ತೇವೆ. ಈ ಕೋನದ ಅಳತೆ ಸೊನ್ನೆಯಿಂದ ತೊಂಬತ್ತರ ಒಳಗಿದ್ದರೆ ಅದನ್ನು ನಾವು ಲಘು ಕೋನ ಅಂತ ಕರಿತೇವೆ. ಲಘು ಕೋನ. ಕೋನದ ಅಳತೆ ಸೊನ್ನೆಯಿಂದ ತೊಂಬತ್ತು ಡಿಗ್ರಿ. ಉದಾಹರಣೆಗೆ ಇದೆಲ್ಲ ಇದು ಸಹ, ಇದು ಸಹ, ಇದೆಲ್ಲವೂ ಸಹ ಲಘು ಕೋನಗಳೇ. ಇವೆಲ್ಲವೂ ಲಘು ಕೋನಗಳು. ತೊಂಬತ್ತು ಡಿಗ್ರಿ ಆಗಿದ್ದರೆ ಆ ಕೋನ, ಅದನ್ನು ನಾವು ಲಂಬ ಕೋನ ಅಂತ ಕರಿತೇವೆ. ಕೋನದ ಅಳತೆ ತೊಂಬತ್ತು ಡಿಗ್ರಿ ಆಗಿದ್ರೆ ಹೇಗಿರುತ್ತೆ? ಹೀಗೆ ಇಲ್ಲಿ ಹೀಗಿರ್ಬೇಕಲ್ವಾ? ಅದನ್ನು ನಾವು ಲಂಬ ಕೋನ ಅಂತ ಕರಿತೇವೆ. ಅದನ್ನು ಸೂಚಿಸಲಿಕ್ಕೆ ಈ ರೀತಿಯಾಗಿ ಒಂದು ಸೂಚನೆಯನ್ನ ಇರ್ತಾರೆ. ಹೀಗೆ ಸ್ಟ್ರೈಟ್ ಇರಬೇಕು, ಅದಕ್ಕೆ ಸ್ಟ್ರೈಟ್ ಆಗಿ ಹೀಗೆ ಅದನ್ನು ಹಾಕಿದ್ರೆ ಅದು ಲಂಬ ಕೋನ ಅಂತ ಹೇಳ್ತಾರೆ. ಅದೇ ಕೋನ ತೊಂಬತ್ತರಿಂದ ನೂರ ಎಂಬತ್ತು ಡಿಗ್ರಿಯವರೆಗಿದ್ರೆ ಅದನ್ನ ಅಧಿಕ ಕೋನ ಅಂತ ಕರೀತಾರೆ. ಅಧಿಕ ಕೋನ ಅಂದ್ರೆ ಲಘು ಕೋನ ಎಷ್ಟಾಗಿರ್ಬೇಕು? ಇದಿಷ್ಟು ಲಘು ಕೋನ.
ಮತ್ತೆ ಇದಿಷ್ಟು ಅಧಿಕ ಕೋನ. ಮತ್ತೆ ಇದೇನಿದೆ, ಇದು ಇದು ಲಂಬ ಕೋನ ಅಲ್ವಾ? ತೊಂಬತ್ತರಿಂದ ನೂರ ಎಂಬತ್ತರವರೆಗೆ ಅಧಿಕ ಕೋನ ಅಂತ ಕರಿತೇವೆ. ಅದೇ ನೂರ ಎಂಬತ್ತೇ ಸರಿ ಸರಿಯಾಗಿದ್ದರೆ ಅದನ್ನು ನಾವು ಸರಳ ಕೋನ ಅಂತ ಕರಿತೇವೆ. ಸರಳ ಕೋನ. ಯಾಕೆ ಸರಳ ಕೋನ ಅಂದ್ರೆ, ಒಂದು ಸರಳ ರೇಖೆಯನ್ನು ತೆಗೆದುಕೊಳ್ಳಿ, ಎ ಬಿ, ಇದ್ರ ಮೇಲೆ ಯಾವುದೋ ಒಂದು ಬಿಂದು ಓ ಅನ್ನ ತೆಗೆದುಕೊಳ್ಳಿ. ಈ ಓ ಬಿಂದು ಈ ಸರಳ ರೇಖೆಯನ್ನ ಓ ಎ ಮತ್ತು ಓ ಬಿ ಎರಡು ರೇಖೆಗಳನ್ನಾಗಿ ವಿಭಜಿಸುತ್ತೆ. ಈ ರೇಖೆಗಳ ನಡುವಿನ ಕೋನ ಎಷ್ಟಿದೆಯಲ್ಲ ಅದು ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಆ ಕೋನವನ್ನ ಸರಳ ಕೋನ ಅಂತ ಕರೀತೇವೆ. ಒಂದು ಕೋನದ ಅಳತೆ ನೂರ ಎಂಬತ್ತರಿಂದ ಮುನ್ನೂರ ಅರವತ್ತರವರೆಗಿದ್ರೆ ಅದನ್ನ ನಾವು ಸರಳಾಧಿಕ ಕೋನ ಅಂತ ಕರಿತೇವೆ. ಸರಳಾಧಿಕ ಕೋನ ಅದು ಹೇಗಿರುತ್ತೆ? ಇಲ್ಲಿಂದ ಇಲ್ಲಿಯವರೆಗೆ. ಇದನ್ನೇನಂತ ಕರಿತೇವೆ? ಸರಳಾಧಿಕ ಕೋನ. ಅದೇ ಆ ಕೋನ ಮುನ್ನೂರ ಅರವತ್ತಾಗಿದ್ರೆ ಅದು ಸೊನ್ನೆಗೆ ಸಮವಾಗಿರುತ್ತೆ. ಅದನ್ನ ಪೂರ್ಣ ಕೋನ ಅಂತ ಕರಿತೇವೆ. ಪೂರ್ಣ ಕೋನ. ಯಾಕೆ ಪೂರ್ಣ ಕೋನ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಇಲ್ಲಿಂದ ಶುರು ಆಗಿದ್ರೆ ಇದು ಇಲ್ಲಿಂದ ಪೂರ್ತಿಯಾಗಿ ಸುತ್ತಿರ್ಬೇಕು, ಮತ್ತೆ ಇಲ್ಲಿಗೆ ಬಂದಿರ್ಬೇಕು. ಅದಕ್ಕೋಸ್ಕರ ಅದನ್ನು ನಾವು ಪೂರ್ಣ ಕೋನ ಅಂತ ಕರಿತೇವೆ. ಸರಿ ಸರಿ ಮುಂದೆ ಹೋಗೋದಕ್ಕೂ ಮುಂಚೆ ನಿಮ್ಗೆ ಇದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಬೇಕಿತ್ತು, ಅದನ್ನ ಮರ್ತಿದ್ದೆ, ಈಗ ಹೇಳ್ತೇನೆ. ಓ ಎ ಅನ್ನೋದು ಒಂದು ರೇಖೆ, ಓ ಬಿ ಅನ್ನೋದು ಒಂದು ರೇಖೆ. ಈ ಕೋನವನ್ನ ನಾವು ಏನಂತ ಕರಿತೇವೆ? ಎ ಒ ಬಿ ಕೋನ. ಎ ಒ ಬಿ ಕೋನ ಎಷ್ಟೋ ಇದೆ, ಸುಮಾರು ಮೂವತ್ತು ನಲವತ್ತು ಡಿಗ್ರಿ ಇರ್ಬೋದು. ಈ ಎ ಒ ಬಿ ಕೋನವು ಬಿ ಒ ಎ ಕೋನಕ್ಕೆ ಸಮವಾಗಿದೆ ಸಮವಾಗಿದೆ ಕೋನ ಬಿ ಒ ಎ. ಯಾಕೆ ಹೇಳಿ? ಕೋನ ಅನ್ನೋದು ಈ ಎರಡು ರೇಖೆಗಳ ನಡುವಿನ ಅಂತರವಷ್ಟೆ. ಒ ಬಿ ಒಂದು ರೇಖೆ, ಓ ಎ ಒಂದು ರೇಖೆ. ಬಿ ಒ ಎ ಅಂತ ಸಹ ಹೇಳ್ಬೋದು, ಎ ಒ ಬಿ ಅಂತ ಸಹ ಹೇಳ್ಬೋದು. ಅವೆರಡೂ ಸಹ ಸಮವಾಗಿರುತ್ತೆ. ಇದಾದ ಮೇಲೆ ನೀವು ಸರಿ ಪಾರ್ಶ್ವಕೋನಗಳು ಪಾರ್ಶ್ವ ಕೋನಗಳು ಬಗ್ಗೆ ತಿಳಿದುಕೊಳ್ಳೋಣ.
ಹೀಗೊಂದು ಕಿರಣ ಇದೆ ಓ ಎ, ಇನ್ನೊಂದು ಓ ಬಿ, ಇಲ್ಲಿಂದನೇ ಶುರುವಾಗಿ ಇನ್ನೊಂದು ಓ ಎಕ್ಸ್. ಈ ಎರಡು ಕಿರಣಗಳು ಎರಡು ಕಿರಣಗಳು ಇಲ್ಲೊಂದಿದೆ, ಮೂರು ಕಿರಣಗಳಿದೆ. ಇವೆರಡರ ನಡುವಿನ ಕೋನ ಏನಾಗಿದೆ? ಬಿ ಒ ಎ. ಮತ್ತು ಇವೆರಡರ ನಡುವಿನ ಕೋನ ಏನಾಗಿರುತ್ತೆ? ಎಕ್ಸ್ ಒ ಬಿ ಆಗಿರುತ್ತೆ. ಎಕ್ಸ್ ಒ ಬಿ ಕೋನ ಮತ್ತು ಬಿ ಒ ಎ ಕೋನ, ಈ ಎರಡನ್ನು ಪಾರ್ಶ್ವಕೋನ ಎನ್ನುತ್ತೇವೆ. ಪಾರ್ಶ್ವಕೋನಗಳು ಅಂದರೆ ಪಾರ್ಶ್ವಕೋನಗಳನ್ನ ನಾವು ಹೇಗೆ ಡಿಫೈನ್ ಮಾಡ್ಬೋದು? ಡಿಫೈನ್ ಮಾಡ್ಬೋದು ಅಂದರೆ ಯಾವ ರೀತಿ ಅದನ್ನು ಪದಗಳಲ್ಲಿ ನಿಮಗೆ ಹೇಳಬಹುದು. ಒಂದು ಈ ಒಂದು ಒ ಬಿ ರೇಖೆ ಇದೆಯಲ್ಲ, ಈ ಒ ಬಿ ಈ ಎ ಒ ಬಿ ಕೋನಕ್ಕೂ ಮತ್ತು ಎಕ್ಸ್ ಒ ಬಿ ಕೋನಕ್ಕೂ ಎರಡರಲ್ಲೂ ಇದೆ. ಅಂದರೆ ಒಂದು ಸಾಮಾನ್ಯ ಬಾಹು, ಒಂದು ಉಭಯ ಸಾಮಾನ್ಯ ಬಾಹು ಬಾಹು ಸರಿನಾ? ಒಂದು ಉಭಯ ಸಾಮಾನ್ಯ ಬಾಹು ಇದು, ಯಾಕಂದ್ರೆ ಎಕ್ಸ್ ಒ ಬಿ ಮತ್ತು ಬಿ ಒ ಎ ಎರಡರಲ್ಲೂ ಒ ಬಿ ಇದೆ. ಮತ್ತು ಮತ್ತು ಒಂದು ಸಾಮಾನ್ಯ ಅಂತ್ಯಬಿಂದು, ಈ ಓ ಇದೆಯಲ್ಲ, ಸಾಮಾನ್ಯ ಅಂತ್ಯಬಿಂದು ಇವೆರಡಕ್ಕೂ, ಮತ್ತು ಒಂದು ಸಾಮಾನ್ಯ ಅಂತ್ಯಬಿಂದು ಹೊಂದಿರುವ ಹೊಂದಿರುವ ಎರಡು ಕೋನಗಳನ್ನು ಪಾರ್ಶ್ವಕೋನಗಳು ಅಂತ ಹೇಳ್ಬೋದು. ಪಾರ್ಶ್ವ ಕೋನಗಳು. ಸರಿ, ಈಗ ನಾವು ಶೃಂಗಾಭಿಮುಖ ಕೋನಗಳು ಅಂತ ಕಲಿತೇವೆ. ಶೃಂಗಾಭಿಮುಖ ಕೋನಗಳು, ಶೃಂಗಾಭಿಮುಖ ಕೋನಗಳು. ಎರಡು ಸರಳ ರೇಖೆಗಳನ್ನು ತೆಗೆದುಕೊಳ್ಳಿ. ಹೀಗೆ ಏನಿದು ಎ ಬಿ ಅಂತ ಅಂದ್ಕೊಳ್ಳಿ. ಇನ್ನೊಂದು ಸರಳ ರೇಖೆ ಇದೇನು ಸಿ ಡಿ. ಇವೆರಡು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಿದ್ದಾಗ ಈ ಕೋನ ಇದೆಯಲ್ಲ A O C, A O C ಕೋನ ಮತ್ತು ಡಿ ಒ ಬಿ ಕೋನ ಕೋನಗಳು ಶೃಂಗಾಭಿಮುಖ ಕೋನಗಳಾಗಿರುತ್ತವೆ. ಅದೇ ರೀತಿ ಈ ಕೋನಗಳು ಎ ಒ ಸಿ ಮತ್ತು ಡಿ ಒ ಬಿ ಕೋನಗಳು ಶೃಂಗಾಭಿಮುಖ ಕೋನಗಳಾಗಿರುತ್ತವೆ. ಅದೇ ರೀತಿ ಎ ಒ ಡಿ ಮತ್ತು ಸಿ ಒ ಬಿ ಕೋನಗಳು ಸಹ ಎ ಒ ಡಿ ಮತ್ತು ಸಿ ಒ ಬಿ ಕೋನಗಳು ಸಹ ಶೃಂಗಾಭಿಮುಖ ಕೋನಗಳು. ಹೇಗಿರುತ್ತೆ ಅಂದರೆ, ಎರಡು ಸರಳ ರೇಖೆಗಳು ಹೀಗಿದ್ರೆ ಅವೆರಡು ಒಂದು ಬಿಂದು ಓ ನಲ್ಲಿ ಛೇದಿಸಿದರೆ ಆಗ ಇದು ಸಿ ಡಿ ಬಿ ಎ ಏನು ಬೇಕಾದರೂ ಅಂದ್ಕೊಳ್ಳಿ, ಈ ಕೋನ ಈ ಕೋನಕ್ಕೆ ಶೃಂಗಾಭಿಮುಖ ಕೋನ ಮತ್ತು ಈ ಕೋನ ಈ ಕೋನಕ್ಕೆ ಶೃಂಗಾಭಿಮುಖ ಕೋನಗಳು ಅಂತ ಹೇಳ್ತೇವೆ. ಮತ್ತೆ ಇನ್ನೊಂದು ನಾನು ನಿಮ್ಗೆ ಮೊದಲೇ ಹೇಳಬೇಕಿತ್ತು, ಕೋನವನ್ನು ನಾವು ಅಳೆಯುತ್ತಾ ಇದ್ವಿ ಆಗ. ಮೊದಲು ನಾವು ಈಗ ಸ್ಟಾರ್ಟ್ ಮಾಡಿದ್ವಿ ಎ ಒ ಬಿ ಅಂತ. ಇದು ನಾವು ಮೊದಲು ತೆಗೆದುಕೊಂಡ ಕೋನ. ಓ ಎ ಅನ್ನು ಓ ಬಿ ಮೇಲೆ ಹೀಗೆ ಸುತ್ತರಿಸಿದಾಗ ನಮಗೆ ಈ ಕೋನ ಬಂತು. ಇದನ್ನು ನಾವು ಎ ಒ ಬಿ ಕೋನ ಅಥವಾ ಅಥವಾ ಏನು ಹೇಳ್ತಿದ್ವಿ, ಬಿ ಒ ಎ ಕೋನ ಅಂತ ಹೇಳ್ತಿದ್ವಿ. ಯಾಕೆ ಆ ರೀತಿ ಮೂರು ಏನು ಅಕ್ಷರಗಳನ್ನ ಬಳಸಬೇಕು ನಾವು? ಓ ಕೋನ ಓ ಅಷ್ಟೇ ಹೇಳ್ಬೋದಲ್ವಾ, ಸಾಕಾಗ್ಬೋದಲ್ವಾ? ಕೋನ ಓ ಅಂದ್ರೆ ಯಾಕೆ ಮೂರು ಅಕ್ಷರಗಳನ್ನ ಬಳಸಬೇಕು? ಇಲ್ಲಿ ನಾವು ಕೋನ ಓ ಅಂತ ಹೇಳಿದ್ರೆ ಸಾಕಾಗ್ಬೋದು. ಆದ್ರೆ ನೀವು ಈ ರೀತಿ ಇದರಲ್ಲಿ ನೋಡಿದಾಗ ಇಲ್ಲಿ ಕೋನ ಓ ಅಂತ ಹೇಳಿದ್ರೆ ಈ ಕೋನ ಆಗಿರ್ಬೋದು, ಈ ಕೋನ ಆಗಿರ್ಬೋದು, ಈ ಕೋನ ಆಗಿರ್ಬೋದು, ಈ ಕೋನ ಆಗಿರ್ಬೋದು. ಆದ್ದರಿಂದ ಈ ಒಂದು ಕನ್ಫ್ಯೂಷನ್ ಅನ್ನ ನಾವು ಏನು ತಡೆಯೋದಕ್ಕೆ ಈ ಮೂರು ರೇಖೆಗಳ ಮೂರು ಏನು ಎ ಬಿ ಸಿ ಡಿ ಇರುತ್ತಲ್ಲ ಅದನ್ನೆಲ್ಲ ಬಳಸ್ಕೊಂಡು ಹೇಳ್ತೇವೆ. ಎರಡು ಬಾಹುಗಳನ್ನು ಮತ್ತು ಅವು ಎಲ್ಲಿ ಮೀಟ್ ಆಗ್ತಲ್ಲ ಆ ಒಂದು ಶೃಂಗ ಬಿಂದುವನ್ನು ಸಹ ಹೇಳಿ ಕೋನವನ್ನು ಅದಕ್ಕೆ ನಾವು ಮೂರು ಏನು ವರ್ಣಮಾಲೆಗಳ ಸಹಾಯದಿಂದ ಬಳಸುತ್ತೇವೆ, ಹೇಳುತ್ತೇವೆ, ಕ್ಷಮಿಸಿ.